ಹುಬ್ಳಿಯಿಂದ ಬೆಂಗಳೂರಿಗೆ ಹೋದನ್ರಿ ಇದು.
ಹ್ಞೂ.
ಇಲ್ಲಿ ನಿಂತಿರೋರ ಪ್ರಯಾಣಿಕರಿಗೆ ಅವ್ರಿಗೆ ಡ್ರೈವರ್ಗೆ ಏನಾಗಿಲ್ಲ. ಒಬ್ಬನೇ ಇರೋದನ್ ಸರ?
ಹ್ಞೂ, ಒಬ್ಬ.
ಎಲ್ಲ ಪೇರ್ ಪಾರ್ಟ್ಸ್ ಎಲ್ಲ ತುಂಡಾಗಿರೋದು. ಪೇರ್ ಪಾರ್ಟ್ಸ್ ಎಲ್ಲಿ ಬೇಕಾದಲ್ಲಿ ತುಂಡಾಗೈತಿ. ಏರ್ ಬ್ಯಾಗ್ ಓಪನ್ ಆಗಿರೋದ್ರಿಂದ ಡ್ರೈವರ್ ಅಂದ್ರೆ ಏನು, ಗಾಡಿ ಮಾಲಕನ ಬಚಾವಾಗ್ಯಾನ, ಯಾರೂ ಇಲ್ಲ. ಬಟ್ ಹುಬ್ಳಿಯಿಂದ ಬೆಂಗಳೂರಿಗೆ ಇವಾಗ ಗಾಡಿ ತಡಸದ ಕ್ರಾಸ್ ಮುಂದ್ಗಡೆ, ಗಾಯತ್ರಿ ದೇವಸ್ಥಾನದ ಮುಂದ್ಗಡೆ. ಇಲ್ಲಿ ಫೋನಲ್ಲಿ ಏನು ಮಾತಾಡ್ತಾ ಇದ್ದಾನೆ ನೋಡ್ರಿ, ಆ ಕಡೆ ನಿಂತ್ಕೊಂಡು. ಇವರೇ ಬದುಕುಳಿದಿರೋದು, ಏನೂ ಆಗಿಲ್ಲ. ಮಾತ್ರ ಗಾಡಿ ಮಾತ್ರ ತುಂಡು ತುಂಡಾಗಿದೆ, ಎಲ್ಲ ಬಿದ್ದಿದೆ ನೋಡ್ರಿ ಪೇರ್ ಪಾರ್ಟ್ಸ್. ಹೋದ್ರಿ ಇದು ಬೆಂಗಳೂರು ಸೈಡ್ ಹಿಂಗೆ ಹೊಂಟಾನ ಹೊಂಟಾನ, ಅದು ಯಾವ ಪರಿ ಸ್ಪೀಡ್ ಹೊಡೆದಾನ, ಹೊಡೆದು ಇಲ್ಲಿಂದ ಏ ಇಲ್ಲ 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 ಇಲ್ಲ,
ಬೆಂಗ್ಳೂರು ಹೋತಾನ. ಇಲ್ಲಿ ಬೆಂಗ್ಳೂರು ಹೋಗೋದಿತ್ತಿಲ್ರಿ, ಹಿಂಗೆ ಬಂದಾನ.
ಅಲ್ಲಿದ್ದ ಬಂದು ಗಾಡಿ
ಅಲ್ಲಿಂದ ಬಂದು ಕಂಟ್ರೋಲ್ ಮಾಡ್ಯಾರ್ರಿ ಅವ್ರು.
ಏನೈತಲ್ಲ, ಅಲ್ಲಿದ್ದ ಬಂದ್ರೂ
ಹಾಂ, ಕರೆಕ್ಟ್ ಕರೆಕ್ಟ್.
ಅಲ್ಲಿಂದ ಬಂದು ಕಂಟ್ರೋಲ್ ಆಗಿರೋದು ಅದು.
ಅಲ್ಲಿದ್ದ ಹೊಡೆದ್ರೆ ಬಿಸಿ ಬರುತ್ತೆ, ಇಲ್ಲಿದ್ದ ಬಂದ್ರೆ ತಿರುಗಿ ಇಲ್ಲಿ.
ಮತ್ತೆ ಹೊಡೆದ ಹೊಡೆದ ಹಿಂಗೆ ಮತ್ತೆ
ಏನಾಗಿಲ್ಲ.
ಏನಾಗಿತ್ತು ಅದು ಹೋಗೋದು. ನಾವು ಫೋನ್
ಜಸ್ಟ್ ಈಗ ಆಗಿರೋದು. ಅಲ್ಲಿ ಫೋನ್ಯಾಗ ಮಾತಾಡತ್ತಾರ ನೋಡ್ರಿ, ಇದೇ ಇನ್ನಿದೆ ರೀ ಆಗ್ಯದಂತ.
ಎಷ್ಟು?
ಇನ್ನೂ ಬಂದು ನಾನು ನಿಲ್ಸಾಕತ್ತೀರಿ, 5 ನಿಮಿಷನ 10 ನಿಮಿಷ ಆಗಿಲ್ಲ.
ಅವನ
ಅವನಿಗೇನೋ ದೊಡ್ಡ ನಶೀಬ್ ಬಿಡ ಒಂದು, ಅವನೇನೋ ದೇವ್ರ ಕಾಪಾಡ್ಯಾನ ಇವತ್ತು.
ಏನೇನಾಗಿಲ್ಲ.
ಹಾಂ,
ಕಾಡು ಪಡು ಇರ್ತಾವ.
ಏನೋ ಪುಣ್ಯ ಬಿಡ ಒಂದು, ದೊಡ್ಡ ನಶೀಬ್ ರೀ
ಏನಾಗಿತ್ತೇನೋ, ಏನಾಗಿತ್ತಂತ.
ಆ ಟೈರ್ ಮಾತ್ರ ಅದು ನೋಡಿ ಅಲ್ಲಿ ಹೊಡ್ಕಂತೆ, ಅದು ಏನು ರೀಸನ್ ಗೊತ್ತಿಲ್ಲ.
ಸರ. ಜಂಪ್ ಆಗೈತ್ರಿ ಗಾಡಿ, ಜಂಪ್ ಆಗಿ ಟರ್ನ್ ಆಗಿಬಿಟ್ಟವು ಇವು ಗಾಡಿ.
ಹೇಳ್ರಿ.
ಇಲ್ಲ ಇಲ್ಲ ಇಲ್ಲ, ರಿಕ್ಷಾದೊಂದು ಇನ್ನೂ ಲೇಟ್ ಆಗುತ್ತೆ, ನೀವು ಆರಾಮ್ಸೆ ಡ್ಯೂಟಿ ಮಾಡ್ಕೊಳ್ರಿ. ಬಂದು ನಾನು ಹೇಳ್ತೀನಿ ಅವ್ರಿಗೆ. ಈಗ ಫೋನ್ ಮಾಡಿ
ಈಗ ಜಸ್ಟ್ ಆಗೈತ್ರಿ.
ಅವ್ನಿಗೆ ಹೇಳ್ತೀನಿ, ನಿಮ್ಮ ಮೆಡಿಕಲ್.
ಎಷ್ಟು ಅಂತ ಗಾಳಿಯಲ್ಲಿ ಬಿದ್ದಿರೋದು ವೀಲ್.